ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಏನು ಕರ್ಮ ರೀ, ಅಲ್ಲಿ ಬಾಂಗ್ಲಾ ಹಂಗಾಮಿ ಪ್ರಧಾನಿ ನೊಬೆಲ್ ಚಾಚಾ ಭಾರತ ಬಾಂಗ್ಲಾ ಸಂಬಂಧ ಮರುಪರಿಶೀಲನೆ ಮಾಡ್ತೀನಿ ಅಂತಾನೆ. ನಾವು ರಾತ್ರಿಗೆ ವಿಶೇಷ ಮೀನು ಭಾರತಕ್ಕೆ ಕೊಡಲ್ಲ ಅಂತಾನೆ. ವಿದೇಶಾಂಗ ಇಲಾಖೆ ಜೊತೆ ಮಾತುಕತೆ ನಡೆಸಿ ಟೈಮ್ ಫಿಕ್ಸ್ ಮಾಡದೆ ಅಮೇರಿಕಾದಲ್ಲಿ ಮೋದಿ ಭೇಟಿ ಮಾಡಿ ಮಾತುಕತೆ ನಡೆಸ್ತೀನಿ ಅಂತಾನೆ. ಅವನಿಗೇನು ಅರಳು ಮರಳ. ಬಾಂಗ್ಲಾ ದಂಗೆ ನೊಬೆಲ್ ಚಾಚಾ ಅಧಿಕಾರ ವಹಿಸಿಕೊಂಡ ನಂತರ ಅಲ್ಪಸಂಖ್ಯಾತರ ಮೇಲೆ ಸೈನಿಕ ಪ್ರಯುಕ್ತ ದಾಳಿಯಂತೂ ನಿರಂತರ. ಚಾಚಾ ಸೈನಿಕರಿಗೆ ಪವರ್ ಕೊಟ್ಟರು ನೋಡಿ, ನಿದ್ದೆ ಬಂದವರಿಗೆ ಹಾಸಿಗೆ ಹಾಸಿಕೊಟ್ಟು ಮಲ್ಕೊಳ್ರಪ್ಪ ಅಂದಾಗಾಯಿತು. ಅಲ್ಪಸಂಖ್ಯಾತರ ಮೇಲೆ ಅತ್ಯಾಚಾರ, ಮನೆ ಅಂಗಡಿಗೆ ಬೆಂಕಿ ನಿರಂತರ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದಾಳಿ ಚಿತ್ರಗಳು ಕ್ರೌರ್ಯತೆಯ ಮತ್ತೊಂದು ಮುಖದ ಅನಾವರಣ ಮಾಡುತ್ತೆ. ಗಡಿಯಲ್ಲಿ ಭಾರತಕ್ಕೆ ಬರಲು ಸಹಸ್ರಾರು ಬಾಂಗ್ಲಾದೇಶಿಯರು ಕಾಯ್ತಿದ್ದಾರೆ. ನಮಗೆ ರಕ್ಷಣೆ ಕೊಡಿ, ಬಾಂಗ್ಲಾ ಜೊತೆ ರಾಜತಾಂತ್ರಿಕ ಸಂಬಂಧ ಬೇಡ. ಚಕ್ಮಾ ಬುಡಕಟ್ಟು ಜನಾಂಗ ಪತ್ರ ಬರೆದ ನಂತರವಂತೂ ಸೈನಿಕರು ಮತಾಂಧರು ಇನ್ನಿಲ್ಲದಂತೆ ದಾಳಿ ಚಕ್ಮಾ ಜನಾಂಗದ ಬದುಕು ಮೂರ ಬಟ್ಟೆ ಮಾಡಿದೆ. ನೂರಾರು ಮನೆ ಸುಟ್ಟರು, ದಾಳಿಯಲ್ಲಿ ಚಕ್ಮಾ ನಾಗರಿಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಇಂಥ ಮತಾಂಧ ದೇಶದೊಟ್ಟಿಗೆ ಕ್ರಿಕೆಟ್ ಪಂದ್ಯ ಬಿ ಸಿ ಸಿ ಐ ಹೊಟ್ಟೆಗೆ ಏನು ತಿನ್ನುತ್ತೆ? ಮಾನ ಮರ್ಯಾದೆ ಹರಾಜಿ ಹಾಕಿಕೊಂಡಿದೆ. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಮೂಲು. ಅಲ್ಪಸಂಖ್ಯಾತ ಹೆಮ್ಮಕ್ಕಳ ಹೊತ್ತೊಯ್ತಾರೆ, ರೇಪ್ ಮಾಡ್ತಾರೆ. ಅಲ್ಲಿ ಅಲ್ಪಸಂಖ್ಯಾತರ ರಕ್ತ ಹರಿಯುತ್ತಿದ್ದರೆ ಇಲ್ಲಿ ಬಾಂಗ್ಲಾ ಜೊತೆ ಕ್ರಿಕೆಟ್ ಪಂದ್ಯ ಬೇಕಿತ್ತ? ಬಾಯ್ಕಾಟ್ ಕೂಗು ಬಿ ಸಿ ಸಿ ಐಗೆ ಕಿವಿ ಇದ್ದರೂ ಕಿವುಡು. ಬಾಂಗ್ಲಾ ಭಾರತ ನಡುವೆ ಚೆನ್ನೈ ಚಿದಂಬರಂ ಸ್ಟೇಡಿಯಂನಲ್ಲಿ ನಡಿಬೇಕಿದ್ದ ಟೆಸ್ಟ್ ಅನುಮಾನ ಎನ್ನುವಷ್ಟರ ಮಟ್ಟಿಗೆ ಹವಾ ಸೃಷ್ಟಿಯಾಗಿತ್ತು. ಹಾಗಂತ ಭಾರತ ಬಾಂಗ್ಲಾ ಜೊತೆ ಕ್ರಿಕೆಟ್ ಆಡಬಾರ್ದು ಅಂತೇನೂ ಅಲ್ಲ. ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಿ ಅಲ್ಲೊಂದು ಸೌಹಾರ್ದ ವಾತಾವರಣ ಮೂಡಿದ ನಂತರ ಪಂದ್ಯ ನಡೆಸಬಹುದಿತ್ತಲ್ವ? ಅದು ಬಿಟ್ಟು ಈಗೇನಿತ್ತು ಜರೂರತ್ತು? ಬಾಯಲ್ಲಿ ವಂದೇ ಮಾತರಂ ಹೇಳಿ ಹೇಳಿದ್ರಾಗದು, ನೆಡೆ ನುಡಿಯಲ್ಲಿ ಇರಬೇಕು. ಹೇಳೋದು ವೇದ, ತಿನ್ನೋದು ಬದನೆಕಾಯಿ. ಎಲ್ಲರೂ ಒಟ್ಟಾಗಿ ಜಾತಿ ಮತ ಪಂಥದ ಅರಿವಿಲ್ಲದೆ ಪರಿವಿಲ್ಲದೆ ಕಲೆತು ಆಡುವ ಬಾಂಧವ್ಯ ವೃದ್ಧಿಸುವ ಸಮಾನತೆ ಸಾರುವ ಕ್ರೀಡೆ ಹೌದಾದರೂ ಹೆಣದ ಮುಂದೆ ಕೂತು ಸ್ವೀಟ್ ತಿನ್ನೋಕ್ಕಾಗುತ್ತಾ?
ವಿದ್ಯುತ್ ಬಾಕಿ ಕೊಡದಿದ್ದರೆ ಪೂರೈಕೆ ನಿಲ್ಲಿಸ್ತೇವೆ ಎಂದು ಅದಾನಿ ಮೂಲಕ ಧಮಕಿ ಕೇಂದ್ರ ಸರ್ಕಾರ ಹಾಕಿಸುತ್ತೆ. ಅಮಿತ್ ಶಾ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿಯೇ ಸಿದ್ಧ ಎನ್ನುತ್ತಾರೆ. ಈ ಕಡೆ ಅವರ ಮಗ ಜೈ ಶಾ, ಅಧ್ಯಕ್ಷ ರೋಜರ್ ಬಿನ್ನಿ ಭಾರತ ಬಾಂಗ್ಲಾ ನಡುವೆ ಟೆಸ್ಟ್ ಚುಟುಕು ಪಂದ್ಯ ಫಿಕ್ಸ್ ಮಾಡುತ್ತೆ. ಹೇಳೋದು ವೇದ, ಹಾಕೋದು ಗಾಳ. ಇಷ್ಟೆಲ್ಲ ಪೀಠಕ್ಕೆ ಏಕೆ ಅಂತೀರಾ? ಬ್ಯಾಟ್ಸ್ಮನ್ ಕ್ರೀಸ್ಗೆ ಬಂದರೂ ಆಟದ ಖುಷಿ ಬದಲು ಕಣ್ಣಲ್ಲಿ ಮೃತ್ಯು ಭಯ. ಸೆಂಚುರಿ ಅಲ್ಲದಿದ್ದರೂ ಕೊನೆಗೊಂದು ಫಿಫ್ಟಿಗಾದರೂ ಪ್ರಯತ್ನಿಸುವ ಬದಲು ಔಟಾದರೆ ಸಾಕಪ್ಪ ಜೀವ ಭಯದಲ್ಲಿ ನಡೆದ ಪಂದ್ಯದ ವಿಶೇಷ ಏನು ನೋಡಿಕೊಂಡು ಬರೋಣ ಬನ್ನಿ. ಜಸ್ಟ್ ಸಿಕ್ಸ್ಟಿ ಟೂ ಡೆಲಿವರಿ ಅಷ್ಟೇ, ಟೆಸ್ಟ್ ಪಂದ್ಯ ಫಿನಿಶ್. ಅಚ್ಚರಿಯಾದ ಸತ್ಯ ಕಣ್ರಿ, ಇಂಥ ಹತ್ತಾರು ಅಚ್ಚರಿ ಕ್ರಿಕೆಟ್ ಲೋಕದಲ್ಲಿದೆ. ಯಾರು ಅಳಿಸಲಾಗದ ದಾಖಲೆ ಸುನೀಲ್ ಗವಾಸ್ಕರ್ ಹೆಸರಲ್ಲಿದೆ. ನಿರಂತರ ನಾಲ್ಕು ಇನ್ನಿಂಗ್ಸ್ನಲ್ಲಿ ಗವಾಸ್ಕರ್ ಡಬಲ್ ಹಂಡ್ರೆಡ್ ಹೊಡೆದಿದ್ದಾರೆ. ಋತುರಾಜ್ ಗಾಯಕ್ವಾಡ್ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಒಂದೇ ಓವರಲ್ಲಿ ಏಳು ಸಿಕ್ಸರ್ ಸಿಡಿಸಿದರೆ, ಟೆಸ್ಟ್ ಕ್ರಿಕೆಟ್ ಒಂದು ಓವರಲ್ಲಿ ಅಧಿಕ ರನ್ ಹೊಡೆದ ದಾಖಲೆ ಮಾಡಿದ್ದಾರೆ. ಹತ್ತು ವಿಕೆಟ್, ಹೆಚ್ಚು ರನ್ ಬಿಟ್ಟು ಕೊಟ್ಟವರು, ಹೀಗೆ ದಾಖಲೆ ಕಣಜ ಕ್ರಿಕೆಟ್. ಎಲ್ಲರಿಗೂ ಗೊತ್ತಿರೋ ಸಂಗತಿ ಏನಪ್ಪ ಅಂದರೆ, ಟೆಸ್ಟ್ ಪಂದ್ಯ ಐದು ದಿನ ನಡೆಯುತ್ತೆ. ನಿಗದಿಯಾದ ದಿನದವರೆಗೆ ಆಟ ಮುಂದುವರಿಯುತ್ತೆ ಎನ್ನಲಾಗದು. ಎರಡು ಮೂರೋ ದಿನಕ್ಕೆ ಮುಗಿದಿದ್ದೂ ಇದೆ, ಡ್ರಾ ಆದ ಪಂದ್ಯಗಳೂ ಇವೆ. ಆದರೆ ಟೆಸ್ಟ್ ಪಂದ್ಯ ಜಸ್ಟ್ ಸಿಕ್ಸ್ಟಿ ಟು ಎಸೆತಕ್ಕೆ ಖತಮ್. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟು ವೆಸ್ಟ್ ಇಂಡೀಸ್ನ Sabina ground, West Indies England ನಡುವಿನ ಟೆಸ್ಟ್ ಕಡಿಮೆ ಎಸೆತದಲ್ಲಿ ಪಂದ್ಯ ಫಿನಿಶ್. ಮತ್ತೊಂದು ವಿಶೇಷ ಏನು ಗೊತ್ತಾ? ಬ್ಯಾಟ್ಸ್ಮನ್ ರನ್ ಗಳಿಸುವುದಕ್ಕಿಂತ ಜೀವ ಉಳಿಸಿಕೊಂಡು ಸಾಕಪ್ಪ ಎನ್ನುವಷ್ಟು ಭಯಾನಕವಾಗಿತ್ತು. ಬೌಲರ್ ಎಸೆತಕ್ಕೆ ಬ್ಯಾಟ್ ಉತ್ತರ ಕೊಡುವ ಬದಲು ಬಾಡಿ ಮೂಲಕ ಉತ್ತರ ಕೊಟ್ಟಿದ್ದೇ ಹೆಚ್ಚು. ಪರಿಣಾಮ ಏನು ಗೊತ್ತಾ? ಬ್ಯಾಟ್ಸ್ಮನ್ ಗಾಯಗೊಂಡು ಪಿಚ್ ರಕ್ತ ಸಿಕ್ಕ. ಪಿಚ್ ಆಟಕ್ಕೆ ಯೋಗ್ಯವಿಲ್ಲ ಎಂದು ನಿರ್ಧಾರಕ್ಕೆ ಬಂದು ಅಂಪೈರ್ ಪಂದ್ಯ ರದ್ದು ಮಾಡಿದರೂ ಅಷ್ಟರಲ್ಲಿ ಸಾಕಷ್ಟು ರಕ್ತ ಸೋರಿ ಹೋಗಿತ್ತು. ಟಾಸ್ ಗೆದ್ದ ಇಂಗ್ಲೆಂಡ್ ಮೊದಲಿಂಗ್ ಬ್ಯಾಟ್ ಮಾಡಲು ನಿರ್ಧರಿಸುತ್ತೆ. Captain Mike Atherton, op wicket keeper batsman Alec Stewart opener, Curtly Ambrose, Courtney Walsh bowler. ಚೆಂಡು ಎರ್ರಾಬಿರ್ರಿ ಎಗರಿಕೆಗೆ ಕಂಡ ಆರಂಭಿಕ ಬ್ಯಾಟ್ಸ್ಮನ್ ಭಯಕ್ಕೆ ಬಿದ್ದರು. ಚೆಂಡಿನ ವೇಗ ಇದೆಯಲ್ಲ, ಬ್ಯಾಟ್ ಬೀಸೋದು ಹಾಳಾಗಿ ಹೋಗಲಿ, ಪ್ರಾಣ ಉಳಿಸಿಕೊಂಡ್ರೆ ಹೇಗೆ ಅಂತ ಯೋಚಿಸಿದ್ದೇ ಹೆಚ್ಚು. ಕೇವಲ ಹತ್ತು ಓವರ್ ಮೊದಲ ಇನ್ನಿಂಗ್ಸ್ ಮುಗಿದೋಗುತ್ತೆ. ಪಿಚ್ ವಿಚಿತ್ರ ವರ್ತನೆ, ಬೌನ್ಸ್ ಆಗುತ್ತಿತ್ತು. ವೇಗದ ಬೌಲರ್ಗೆ ಪಿಚ್ ಹೇಳಿ ಮಾಡಿಸಿದ ಹಾಗಿತ್ತು. ಬೌನ್ಸ್ ಆಗೋ ವೇಗದ ಕಾರಣ ಚೆಂಡು ಬ್ಯಾಟಿಗೆ ತಾಗದೆ ದೇಹಕ್ಕೆ ಅಪ್ಪಳಿಸಿದ್ದೇ ಹೆಚ್ಚು.
ಆರಂಭಿಕ ಬ್ಯಾಟ್ಸ್ಮನ್ ಸೇರಿ ಉಳಿದ ಬ್ಯಾಟ್ಸ್ಮನ್ನು ಗಾಯಗೊಂಡರು. ಅಪಾಯಕಾರಿ ಪಿಚ್ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ರಕ್ತ ಹರಿಸಿದ ಮೇಲೆ ಅಂಪೈರ್ ಸ್ಟೀವ್ ಬಕ್ನರ್, ಶ್ರೀನಿವಾಸ್ ವೆಂಕಟರಾಘವನ್ ಪಂದ್ಯ ರದ್ದು ಮಾಡುವ ತೀರ್ಮಾನಕ್ಕೆ ಬರುವಷ್ಟರಲ್ಲಿ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಸಾಕಷ್ಟು ಬೆವರಿನ ಬದಲು ರಕ್ತ ಹರಿಸಿಯಾಗಿತ್ತು. ಅನಿಲ್ ಕುಂಬ್ಳೆ ಗಾಯಗೊಂಡ ನಂತರ ಬ್ಯಾಂಡೇಜ್ ಕಟ್ಟಿ ಬೌಲಿಂಗ್ ಮಾಡಿದ್ದು ನೆನಪಿರಬೇಕಲ್ವಾ? ಬ್ಯಾಟಿಂಗ್ ಬಂದ ಎಲ್ಲರೂ ಗಾಯಗೊಂಡರು. ಅಂಪೈರ್ ಕೇವಲ ಅರವತ್ತೆರಡು ಎಸೆತಗಳೇ ಪಂದ್ಯ ನಿಲ್ಲಿಸುವ ನಿರ್ಧಾರಕ್ಕೆ ಬರಬೇಕಾಯಿತು. ಪಂದ್ಯ ಹತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ಮುಕ್ತಾಯ. ಅಷ್ಟರಲ್ಲಿ ಇಂಗ್ಲೆಂಡ್ ತಂಡ ಮೂರು ವಿಕೆಟ್ ನಷ್ಟಕ್ಕೆ ಹದಿನೇಳು ರನ್ ಗಳಿಕೆ ಮಾಡಿತ್ತು. ಇದು ಅತಿ ಚಿಕ್ಕ ಸಮಯ ಓವರ್ನಲ್ಲಿ ಮುಗಿದ ಟೆಸ್ಟ್ ಕ್ರಿಕೆಟ್ ಡೀಟೇಲ್ಸ್. ಸ್ನೇಹಿತರೆ, ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.